ಈ ತಲೆ ಕೂದಲು ಉದುರಕ್ಕೆ ಬಹಳ ಮುಖ್ಯವಾದಂತಹ ಕಾರಣ ಬಂದ್ಬಿಟ್ಟು ಶರೀರದಲ್ಲಿ ಉಷ್ಣತೆ ಜಾಗ ಜಾಸ್ತಿ ಆಗುವಂಥದ್ದು, ಹಾಗೆ ಶರೀರದಲ್ಲಿ ಈ ಕೂದಲಿಗೆ ಆ ನೆತ್ತಿಯ ಸುತ್ತಲೂ ರಕ್ತ ಸಂಚಾರ ಕಡಿಮೆ ಆಗ್ತಕ್ಕಂಥದ್ದು, ಹಾಗೆಯೇ ಈ ಕೂದಲಿಗೆ ಸರಿಯಾದ ಪೋಷಣೆ ಸಿಗದೇ ಇರ್ತಕ್ಕಂಥದ್ದು, ಹಾಗೆ ಕೂದಲಿನ ನಾವು ತುಂಬ ವಾಶ್ ಮಾಡಿಕೊಂಡು ಹೈಜೆನಿಕ್ ಆಗಿ ಇಡದೇ ಇದ್ರೂ ಕೂಡ ಏನಾಗ್ತದೆ, ನಮಗೆ ಈ ಕೂದಲು ಉದುರುವಂಥ ಸಮಸ್ಯೆ ಬರ್ತದೆ. ಮತ್ತು ತಲೆಯಲ್ಲಿ ನಮಗೆ ಈ ಹೊಟ್ಟಿನ ಸಮಸ್ಯೆ ಇದ್ದಾಗ, ಮತ್ತು ಬಹಳ ಮುಖ್ಯವಾಗಿ ಅಜೀರ್ಣದ ಸಮಸ್ಯೆ ಇದ್ದಾಗ, ಮಲಬದ್ಧತೆ ಸಮಸ್ಯೆ ಇದ್ದಾಗ ಈ ಒಂದು ಕೂದಲು ಉದುರುವಂತಹ ಸಮಸ್ಯೆ ತುಂಬ ಜನರಲ್ಲಿ ಇವತ್ತು ಕಾಡ್ತಾ ಇದೆ. ಬಹಳ ಮುಖ್ಯವಾಗಿ ಈ ಒಂದು ಕೂದಲು ಉದುರುವಂಥ ಸಮಸ್ಯೆಗೆ ನಾವು ಪರಿಹಾರ ಮಾಡ್ಕೋಬೇಕು ಅಂತಂದ್ರೆ ಈಗೇನು ನಾವು ಕಾರಣಗಳನ್ನು ಹೇಳಿದ್ವಲ್ವಾ, ಉಷ್ಣತೆ ಆಗಿರ್ಬೋದು, ಮಲಬದ್ಧತೆ ಆಗಿರ್ಬೋದು, ಅಜೀರ್ಣ ಆಗಿರ್ಬೋದು, ಈ ಥರದ ಸಮಸ್ಯೆಗಳನ್ನು ನಾವು ಮೊದಲು ಪರಿಹರಿಸ್ಕೊಂಡು ಕೂದಲಿನ ಆರೋಗ್ಯವನ್ನು ನಾವು ಸುಧಾರಿಸ್ಕೊಳ್ಳೋಕ್ಕೆ ಬಹಳ ಸುಲಭ ಆಗ್ತದೆ. ಬಹಳ ಮುಖ್ಯವಾಗಿ ಈ ಒಂದು ಕೂದಲಿನ ಒಂದು ಆರೋಗ್ಯ ಸುಧಾರಣೆ ಆಗಬೇಕು ಅಂತಂದ್ರೆ ಶರೀರಕ್ಕೆ ಬೇಕಾದಂಥ ಪೋಷಕಾಂಶಗಳನ್ನು ಕೊಟ್ಟು ನಾವು ಈ ಕೂದಲಿನ ರಕ್ಷಣೆಗೋಸ್ಕರ ಕೇಶಾಮೃತ ತೈಲವನ್ನು ನಾವು ಯಾವ ರೀತಿ ಬಳಕೆ ಮಾಡಬೇಕು, ಮತ್ತು ಯಾವ ರೀತಿ ಅದನ್ನು ತಯಾರು ಮಾಡಬೇಕು, ಮತ್ತು ಅದು ತಯಾರು ಮಾಡೋದ್ರಿಂದ ಆಗ್ತಕ್ಕಂತಹ ಕೂದಲಿನ ಪ್ರಯೋಜನಗಳನ್ನು, ಅದರಲ್ಲಿ ಬಳಸ್ತಕ್ಕಂಥ ಸಾಮಗ್ರಿಗಳ್ಯಾವು, ಮತ್ತು ಅದನ್ನು ಯಾವ ರೀತಿ ಅದನ್ನು ತಯಾರಿ ಮಾಡ್ಬೇಕನ್ನೋದನ್ನ ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಭಾಳ ಮುಖ್ಯವಾಗಿ ತಮಗೆಲ್ಲ ಗೊತ್ತಿರುವ ಹಾಗೆ ಕೂದಲು ತುಂಬ ಸೊಂಪಾಗಿ ಬೆಳಿಬೇಕು ಅಂತಂದರೆ ತಮಗೆಲ್ಲ ಗೊತ್ತಿರುವ ಹಾಗೆ ಭೃಂಗರಾಜದ ಉಪಯೋಗವನ್ನು ನಾವು ಈ ಒಂದು ಆಯಿಲಿಗೆ ಬಳಸ್ತೇವೆ. ಭೃಂಗರಾಜ ತಮಗೆಲ್ಲ ಗೊತ್ತಿರುವ ಹಾಗೆ ಆ ಕೂದಲಿನ ಎಣ್ಣೆಗೆ ಭೃಂಗರಾಜ ಇಲ್ಲದೆ ನಾವು ಎಣ್ಣೆ ಮಾಡೋಕ್ಕೆ ಆಗೋದಿಲ್ಲ. ಭೃಂಗರಾಜದ ಸಮೂಲವನ್ನು ನಾವು ಈ ಒಂದು ಕೇಶ ತೈಲಕ್ಕೆ ಬಳಸಬೇಕಾಗ್ತದೆ. ಬಂಧುಗಳೇ, ಈ ಕೇಶಾಮೃತ ತೈಲಕ್ಕೆ ಬೇಕಾದಂತಹ ಸಾಮಗ್ರಿಗಳನ್ನು ನಾವು ಈಗ ನೋಡ್ಕೊಂಬರೋಣ. ಬಹಳ ಮುಖ್ಯವಾಗಿ ಈ ಕೇಶಾಮೃತ ತೈಲಕ್ಕೆ ನಾವು ಬಳಸುವಂಥದ್ದು ಭೃಂಗರಾಜದ ಒಂದು ಸಸ್ಯದ ಸಮೂಲವನ್ನು, ಹಾಗೆಯೇ ಬೆಟ್ಟದ ನೆಲ್ಲಿಕಾಯಿ, ಹಾಗೆಯೇ ತಾರೆಕಾಯಿ, ಹಾಗೆಯೇ ಅಳಲೆಕಾಯಿ, ಹಾಗೆಯೇ ಜ್ಯೇಷ್ಠ ಮಧು ಅಂತ ಹೇಳ್ತಾರೆ ನೋಡಿ, ಅತಿ ಮಧುರದ ಒಂದು ಬೇರನ್ನು ನಾವು ಬಳಸ್ತೇವೆ. ಹಾಗೆಯೇ ಬಹಳ ಮುಖ್ಯವಾಗಿ ಬ್ರಾಹ್ಮಿ ಸೊಪ್ಪನ್ನು ಬಳಸ್ತೇವೆ. ಹಾಗೆಯೇ ಕೂದಲಿನ ಒಂದು ರೀಜನ್ರೇಷನ್ ರೀಗ್ರೋತ್ಗಾಗಿ ಇಂಗಳಾರದ ಕಾಯಿಯನ್ನು ಬಳಸ್ತೇವೆ. ಹಾಗೆಯೇ ಗೌರಿ ಹೂವಿನ ಸಮೂಲವನ್ನು ಬಳಸ್ತೇವೆ. ಹಾಗೆಯೇ ಲಕ್ಕಿ ಸೊಪ್ಪು, ಕಪ್ಪು ಲಕ್ಕಿ ಸೊಪ್ಪನ್ನು ಬಳಸ್ತೇವೆ. ಹಾಗೆಯೇ ಕಣಗಿಲ ಹೂವು, ಕಣಗಿಲ ಹೂವನ್ನು ಬಳಸ್ತೇವೆ. ಹಾಗೆಯೇ ಆಲದ ಬೆಳ್ಳುಳ್ಳಿನ ಕುಡಿಯನ್ನು ಬಳಸ್ತೇವೆ. ಹಾಗೆಯೇ ತಂಗಡಿಯ ಹೂವನ್ನು ನಾವು ಕೂಡ ಈ ಒಂದು ಕೇಶಾಮೃತ ತೈಲಕ್ಕೆ ಉಪಯೋಗಿಸ್ತೇವೆ. ಹಾಗೆಯೇ ಅರಳಿನ ಒಂದು ಗೊಂಚಲವನ್ನು, ಹರಳುಕಾಯಿಯ ಒಂದು ಗೊಂಚಲವನ್ನು ಬಳಸ್ತೇವೆ. ಹಾಗೆಯೇ ಮಾತಂಗಿ ಸಂಚದ ಕಾಯಿಗಳನ್ನು ಬಳಸ್ತೇವೆ. ಹಾಗೆಯೇ ಜಡೆ ಸೊಪ್ಪಿನ ಗಿಡದ ಸಮೂಲವನ್ನು ಬಳಸ್ತೇವೆ. ಹಾಗೆಯೇ ಅಲೋವೆರಾವನ್ನು ಕೂಡ ನಾವು ಈ ಒಂದು ಕೇಶಾಮೃತ ತೈಲಕ್ಕೆ ಉಪಯೋಗಿಸ್ತೇವೆ.
ಹಾಗೆ ನಿಮಗೆ ಗೊತ್ತಿರುವ ಹಾಗೆ ಮೆಹಂದಿ ಸೊಪ್ಪು ಕೂದಲಿನ ರಕ್ಷಣೆಗೆ ಮತ್ತು ತಂಪಿಗಾಗಿ ಇದನ್ನು ಬಳಸ್ತೇವೆ. ಹಾಗೆ ಇದರಲ್ಲಿ ಬಹಳ ಮುಖ್ಯವಾಗಿ ಲಾವಂಚದ ಪುಡಿ ಮತ್ತು ಅಂಟುವಾಳಕಾಯಿ ಪುಡಿ, ಸೀಗೆಕಾಯಿ ಪುಡಿಯನ್ನು ಕೂಡ ನಾವು ಈ ಒಂದು ಕೇಶಾಮೃತ ತೈಲಕ್ಕೆ ಉಪಯೋಗಿಸ್ತೇವೆ. ಹಾಗೆಯೇ ಇದರಲ್ಲಿ ನಿಮಗೆ ಬಹಳ ಮುಖ್ಯವಾಗಿ ಈ ಸುರುಳಿ ಪಟ್ಟಿ ಮತ್ತು ಜ ಜಟಮಾಂಸದ ಒಂದು ಪುಡಿ ಇದೆ. ಸೊ ಹಾಗೆ ಕಪ್ಪು ಜೀರಿಗೆಯನ್ನು ಬಳಸ್ತೇವೆ. ಹಾಗೆ ನಿಮಗೆ ಎರಡು ಥರದ ದಾಸವಾಳದ ಹೂವನ್ನು ನಾವು ಬಳಸ್ತೇವೆ. ಮತ್ತು ಅಟ್ಟಿಗೆ ಸೊಪ್ಪು ಅಂತ ಬರುತ್ತೆ, ಅಟ್ಟಿಗೆ ಸೊಪ್ಪನ್ನ ಒಂದು ಸಮೂಲವನ್ನು ಬಳಸ್ತೇವೆ. ಹಾಗೆ ಸಹದೇವಿ ಮತ್ತು ಹೊನಗನ್ನೆ ಮತ್ತು ಶಂಖ ಪುಷ್ಪವನ್ನು ಕೂಡ ನಾವು ಇದಕ್ಕೆ ಬಳಸ್ತೇವೆ. ಸೊ ಬಹಳ ಮುಖ್ಯವಾಗಿ ಈ ಕೇಶಾಮೃತ ತೈಲಕ್ಕೆ ನಾವು ಬಳಸುವ ಭೃಂಗರಾಜದ ಒಂದು ಔಷಧಿಯ ಗುಣ ಏನಂತಂದ್ರೆ ಕೂದಲನ್ನು ಕಪ್ಪಾಗಿಡ್ತದೆ. ಜೊತೆಗೆ ಕೂದಲಿನ ಎಲ್ಲಾ ಸಮಸ್ಯೆಗಳಿಗೂ ಕೂಡ ಈ ಭೃಂಗರಾಜವನ್ನು ಬಳಸ್ತಾರೆ. ಎಲ್ಲಾ ಕೂದಲಿನ ಎಣ್ಣೆಗಳಿಗೆ ಭೃಂಗರಾಜದ ಇಲ್ಲದೆ ನಾವು ಈ ಕೂದಲಿನ ಎಣ್ಣೆ ಮಾಡೋಕ್ಕಲ್ಲ. ಅಷ್ಟು ಅದ್ಭುತವಾದಂತಹ ಔಷಧಿ ಗುಣ ಈ ಒಂದು ಭೃಂಗರಾಜದಲ್ಲಿದೆ. ಹಾಗೆಯೇ ತಮಗೆಲ್ಲ ಗೊತ್ತಿರುವ ಹಾಗೆ ಈ ಬೆಟ್ಟದ ನೆಲ್ಲಿಕಾಯಿ ಕೂಡ ಈ ಕೂದಲಿನ ಆರೋಗ್ಯಕ್ಕೆ ತುಂಬಾ ಅತ್ಯದ್ಭುತವಾಗಿ ಕೆಲಸ ಮಾಡ್ತದೆ. ಇದು ಕೂದಲಿಗೆ ಹೊಳಪನ್ನು ಕೊಡೋದ್ರ ಜೊತೆಗೆ ನಮಗೆ ಅಕಾಲಿಕ ನೆರೆಯನ್ನ ಕಡಿಮೆ ಮಾಡ್ತದೆ. ಅಂದ್ರೆ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಬಿಳಿ ಕೂದಲಾಗುವಂತಹ ಒಂದು ಸಮಸ್ಯೆಯನ್ನ ಇದು ನಿವಾರಣೆ ಮಾಡ್ತದೆ. ಹಾಗೆಯೇ ನಿಮಗೆ ಕೂದಲಿಗೆ ಶೋಭನವನ್ನು ಉಂಟು ಮಾಡ್ತಕ್ಕೆ ಮತ್ತು ಕೂದಲು ತುಂಬಾ ಚೆನ್ನಾಗಿ ಸೊಂಪಾಗಿ ಬೆಳೆಯಕ್ಕೆ ಈ ತಾರೆಕಾಯಿ ಕೂಡ ತುಂಬಾ ಅದ್ಭುತವಾಗಿ ಕೆಲಸ ಮಾಡ್ತದೆ. ಹಾಗೆಯೇ ಈ ಅಳಲೆಕಾಯಿ ಮತ್ತೆ ತಾರೆಕಾಯಿ, ಬೆಟ್ಟದ ನೆಲ್ಲಿಕಾಯಿ, ಇದನ್ನ ತ್ರಿಫಲ ಅಂತ ಏನ್ ಹೇಳ್ತೀವಲ್ಲ, ಈ ತ್ರಿಫಲ ಕೂದಲಿನ ತೊಳೆಯೋಕ್ಕೂ ಕೂಡ ನಾವು ಬಳಸ್ಬೋದು, ಹಾಗೆ ಹೇರ್ ಆಯಿಲ್ಗೂ ಕೂಡ ನಾವು ಉಪಯೋಗಿಸ್ಬೋದು. ಇದರಿಂದ ಏನಾಗ್ತದೆ, ಕೂದಲು ತುಂಬಾ ಚೆನ್ನಾಗಿ ಬೆಳೀತದೆ, ಜೊತೆಗೆ ಅಕಾಲಿಕ ನೆರೆಯನ್ನ ತಡೆಗಟ್ಟುತ್ತದೆ. ಸೊ ಹಾಗೆ ತಮ್ಗೆಲ್ಲ ಗೊತ್ತಿರುವ ಹಾಗೆ ಈ ಒಂದೆಲಗ, ಈ ಒಂದೆಲಗನು ಕೂಡ ತುಂಬಾ ಅದ್ಭುತವಾಗಿ ಕೆಲಸ ಮಾಡ್ತದೆ. ಸೊ ಈ ಒಂದೆಲಗದಲ್ಲಿ ನಾವು ತಲೆಗೆ ಕೂದಲಿನ ಎಣ್ಣೆಗೆ ಬಳಸೋದ್ರಿಂದ ಏನಾಗ್ತದೆ ಅಂದ್ರೆ ನಮ್ಗೆ ಒತ್ತಡವನ್ನ ನಿವಾರಣೆ ಮಾಡ್ತದೆ, ಜೊತೆಗೆ ತಂಪನ್ನು ಕೊಡ್ತದೆ, ಮತ್ತೆ ನೆನಪಿನ ಶಕ್ತಿಯನ್ನು ಕೂಡ ಇದು ಹೆಚ್ಚಿಗೆ ಮಾಡ್ತದೆ. ಸೊ ಹಾಗೆ ಇದು ಜ್ಯೇಷ್ಠ ಮಧು. ಜ್ಯೇಷ್ಠ ಮಧು ಅಂತಂದ್ರೆ ಅತಿ ಮಧುರ ಅಂತ ಹೇಳ್ತೇವೆ. ಸೊ ಈ ಅತಿ ಮಧುರನು ಕೂಡ ನಮ್ಗೆ ಏನ್ ಮಾಡ್ತದೆ ಅಂತಂದ್ರೆ ಈ ಕೂದಲಿಗೆ ಹೊಳಪನ್ನು ಕೊಡ್ತದೆ, ಮತ್ತೆ ಕೂದಲಿಗೆ ತುಂಬಾ ಉತ್ತಮವಾದಂತಹ ಆರೈಕೆಯನ್ನ ಇದು ಮಾಡ್ತದೆ. ಸೊ ಹಾಗೆ ತಮ್ಗೆಲ್ಲ ಗೊತ್ತಿರುವ ಹಾಗೆ ಇದು ಆಲದ ಬಿಳಲಿನ ಕುಡಿ, ಅಂದ್ರೆ ನಿಮ್ಗೆ ಆಲದ ಬಿಳಿಲಿನಲ್ಲಿ ಆ ಚಿಕ್ಕ ಚಿಕ್ಕ ಬೆಳ್ಳಗೆ ಕುಡಿಗಳು ಬರ್ತಾವಲ್ವಾ, ಅದೇ ರೀತಿ ನಮ್ಗೆ ಏನಾಗ್ತದೆ, ಈ ಆಲದ ಕುಡಿಯನ್ನು ಹಾಕೋದ್ರಿಂದ ಕೂದಲಿಗೆ ತುಂಬಾ ಒಳ್ಳೆಯ ಆರೈಕೆಯನ್ನು ಕೊಡೋದ್ರ ಜೊತೆಗೆ ದಪ್ಪವಾಗಿ ಮತ್ತೆ ಉದ್ದವಾಗಿ ಬೆಳಿತವೆ. ಹೇಗೆ ಆಲದ ಮರದಿಂದ ಬಿಳಲುಗಳು ನೆಲದೊರೆಗೆ ತಾಕ್ತಾವಲ್ವಾ, ಹಾಗೆ ನಮ್ಮ ಕೂದಲು ಕೂಡ ತುಂಬಾ ಉದ್ದವಾಗಿ ಬೆಳೀತದೆ ಅಂತ ಹೇಳಿ ಆಯುರ್ವೇದದಲ್ಲಿ ಉಲ್ಲೇಖ ಇದೆ. ಸೊ ಹಾಗೆ ತಮ್ಗೆಲ್ಲ ಗೊತ್ತಿರುವ ಹಾಗೆ ಈ ಕಣಿಗಲ ಹೂವು ಕೂಡ ನಮ್ಗೆ ಕೂದಲಿನ ಒಂದು ಆರೈಕೆಯಲ್ಲಿ ಅತ್ಯದ್ಭುತವಾದಂತಹ ಪಾತ್ರ ವಹಿಸ್ತದೆ. ಸೊ ಹಾಗೆಯೇ ತಮ್ಗೆಲ್ಲ ಗೊತ್ತಿರುವ ಹಾಗೆ ಇದು ಕಪ್ಪು ಲಕ್ಕಿ. ಈ ಕಪ್ಪು ಲಕ್ಕಿ ಸೊಪ್ಪು ಕೂಡ ನಮ್ಮ ಕೂದಲಿಗೆ ಬಲವನ್ನು ಕೊಡ್ತದೆ. ಹಾಗೆ ಕೂದಲಿನ ಆರೋಗ್ಯಕ್ಕೆ ತುಂಬಾ ಉಪಯುಕ್ತವಾದಂತಹ ಸಸ್ಯ ಇದಾಗಿದೆ. ಹಾಗೆ ತಮಗೆಲ್ಲ ಗೊತ್ತಿರುವ ಹಾಗೆ ಜಪಾಪುಷ್ಪ ಅಂತ ಕರೀತಾರೆ. ಜಪಾಪುಷ್ಪ ಅಂದ್ರೆ ತಮ್ಮ ದಾಸವಾಳದ ಹೂ. ಸುಮಾರು ಒಂದು ಎರಡರಿಂದ ಮೂರು ಥರದ್ದು ದಾಸವಾಳದ ಹೂಗಳನ್ನು ನಾವು ಈ ಕೂದಲಿನ ಎಣ್ಣೆಗೆ ಬಳಸೋದ್ರಿಂದ ಕೂದಲು ತುಂಬಾ ಕಪ್ಪಾಗಿ ಮತ್ತು ತುಂಬಾ ಮೃದುವಾಗಿ ಮತ್ತು ಹೊಳಪುಳ್ಳದಾಗಿ ಇದು ಮಾರ್ಪಾಡಾಗ್ತದೆ. ಹಾಗೆ ತಮಗೆಲ್ಲ ಗೊತ್ತಿರುವ ಹಾಗೆ ಈ ಆವರಿಕೆ ಹೂವು ಅಥವಾ ತಂಗಡಿ ಹೂವು ಅಂತ ನಾವು ಕರಿತೇವೆ. ಈ ತಂಗಡಿ ಹೂವು ಕೂಡ ನಮ್ಮ ಕೂದಲಿನ ಆರೈಕೆಗೆ ಮತ್ತೆ ಕೂದಲು ತುಂಬಾ ಸ್ಟ್ರೆಂತ್ ಆಗಿ ಬರೋಕ್ಕೆ ಮತ್ತು ಕೂದಲು ಹೊಳಪಾಗಕ್ಕೆ ಈ ತಂಗಡಿ ಹೂವು ತುಂಬಾ ಉತ್ತಮವಾದಂಥ ರೀತಿಯಲ್ಲಿ ಕೆಲಸ ಮಾಡ್ತದೆ. ಸೊ ಇದನ್ನು ಕೂಡ ನಾವು ಈ ಕೇಶಾಮೃತ ತೈಲಕ್ಕೆ ಬಳಸ್ತೇವೆ. ಹಾಗೆ ತಮಗೆಲ್ಲ ಗೊತ್ತಿರುವ ಹಾಗೆ ಕೂದಲಿನಲ್ಲಿ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳ ನಿವಾರಣೆ ಮಾಡೋಕ್ಕೆ ನಾವು ಈ ಹರಳಿನ ಕುಡಿಯ ಗೊಂಚಲು, ಈ ಏನು ನಮ್ದು ಹರಳಿನ ಕಾಯಿಯ ಗೊಂಚಲಿದೆ ಅಲ್ವಾ, ಈ ಗೊಂಚಲನ್ನು ಕೂಡ ಹಾಕೋದ್ರಿಂದ ಏನಾಗ್ತದೆ, ಈ ಗೊಂಚಲಲ್ಲಿ ಹೇಗೆ ನಮ್ಗೆ ಈ ರೋಮಗಳಿದಾವಲ್ವಾ, ಇದೇ ರೀತಿ ನಮ್ಮ ತಲೆಯಲ್ಲಿ ಚರ್ಮ ರೀಗ್ರೋತ್ ಆಗ್ತದೆ. ಸೊ ಇದನ್ನ ನಾವು ಸುಮಾರು ದಿನಗಳಿಂದ ಬಳಸಬೇಕು, ಸುಮಾರು ದಿನಗಳವರೆಗೆ. ಸೊ ಇದು ಕೂಡ ನಮ್ಗೆ ಕೂದಲಿಗೆ ಅತ್ಯದ್ಭುತವಾಗಿ ಕೆಲಸ ಮಾಡ್ತದೆ. ಹಾಗೆಯೇ ಮಾತಂಗಿ ಸಸ್ಯದ ಒಂದು ಕಾಯಿ ಕೂಡ ನಮ್ಗೆ ಹೇರು ಪುನಃ ಹುಟ್ಟಲು ಕೂಡ ಇದು ಸಹಕಾರಿಯಾಗಿ ಕೆಲಸ ಮಾಡ್ತದೆ. ಮಾತಂಗಿ ಅಂದ್ರೆ ನಮ್ಗೆ ಈ ರಸ್ತೆ ಬದಿಗಳಲ್ಲಿ ಸುಮಾರು ಕಡೆ ಈ ನೀರು, ಕೊಳಚೆ ನೀರು ನಿಂತಿರೋ ಕಡೆಯಲ್ಲಿ, ಆ ಗುಡ್ಡ ಬೆಟ್ಟಗಳೆಲ್ಲ ಸಿಗ್ತದೆ. ಇದು ತುಂಬಾ ಅದ್ಭುತವಾಗಿ ಇದು ಕೂದಲಿಗೆ ಆರೈಕೆಯಲ್ಲಿ ತೊಡಗ್ತದೆ. ಹಾಗೆಯೇ ನಿಮ್ಗೆ ಗೊತ್ತಿರುವ ಹಾಗೆ ನಮ್ಮ ಮನೆ ಮುಂದೆ ಎಲ್ಲರೂ ಬಳಸ್ತಕ್ಕಂತಹ ಈ ಕಪ್ಪು ತುಳಸಿ ಇದೆ ಅಲ್ವಾ, ಈ ಕಪ್ಪು ತುಳಸಿನೂ ಕೂಡ ಏನಾಗ್ತದೆ, ಕೂದಲಿನ ಒಂದು ರಕ್ಷಣೆಯಲ್ಲಿ ಮತ್ತು ತಲೆಯಲ್ಲಿ ಏನಾದ್ರು ಡ್ಯಾಂಡ್ರಫ್ ಇದ್ರೆ ಮತ್ತೆ ಅಲ್ಲೇನಾದ್ರು ಕೆಲವು ಈ ಪ್ಯಾಚಸ್ಗಳಿದ್ದು ಹೊಟ್ಟು ಜಾಸ್ತಿ ಇದ್ದಾಗಲೂ ಕೂಡ ಇದನ್ನ ಏನಾಗ್ತದೆ, ಕಡಿಮೆ ಆಗ್ತದೆ ಇದರಿಂದ. ಸೊ ಹಾಗೆ ಇದರಲ್ಲಿ ಲಾವಂಚದ ಪುಡಿ ಮತ್ತೆ ಸೀಗೆಕಾಯಿ ಪುಡಿ ಮತ್ತೆ ಅಂಟುವಾಳದ ಕಾಯಿ ಪುಡಿ ಇದೆ. ಸೊ ಲಾವಂಚದ ಕೆಲಸ ಏನಂತಂದ್ರೆ ಕೂದಲಿಗೆ ಆ ತುಂಬಾ ತಂಪು ಮಾಡುವಂಥದ್ದು ನೆತ್ತಿಗೆ. ಹಾಗೆಯೇ ಇದೇನ್ ಮಾಡ್ತದೆ ಲಾವಂಚ ಅಂತಂದ್ರೆ ನಮ್ಗೆ ಎಣ್ಣೆಗೂ ಕೂಡ ತುಂಬಾ ಪರಿಮಳ ಕೊಡ್ತದೆ ಮತ್ತೆ ಇದು ಕೂದಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಸೊ ಹಾಗೆ ಅಂಟುವಾಳಕಾಯಿ ಮತ್ತೆ ಸೀಗೆಕಾಯಿ ಪುಡಿ ಏನ್ ಮಾಡ್ತದೆ ಅಂದ್ರೆ ನಮ್ಮ ಕೂದಲಿಗೆ ಹೊಳಪನ್ನು ಕೊಡೋದ್ರ ಜೊತೆಗೆ ಆ ಕೂದಲಿನ ರಕ್ಷಣೆಯಲ್ಲಿ ಮತ್ತು ಕೂದಲು ತುಂಬಾ ಉದ್ದವಾಗಿ ಚೆನ್ನಾಗಿ ಬೆಳೆಯೋಕ್ಕೂ ಕೂಡ ಇದು ಏನ್ ಮಾಡ್ತದೆ, ಅದ್ಭುತವಾಗಿ ಕೆಲಸ ಮಾಡ್ತದೆ. ಹಾಗೆಯೇ ತಮ್ಗೆಲ್ಲ ಗೊತ್ತಿರುವ ಹಾಗೆ ಎಲ್ಲರೂ ಗಮನಿಸಿದ ಹಾಗೆ ಕಹಿ ಬೇವು ಇದೆ ಅಲ್ವಾ, ಈ ಕಹಿ ಬೇವು ಕೂಡ ಅಷ್ಟೇನೆ ನಮ್ಮ ತಲೆಯಲ್ಲಿ ಇರ್ತಕ್ಕಂಥ ಈ ಆ ಇನ್ಸ್ಪೆಕ್ಷನ್ಸ್ನ ಮತ್ತೆ ಏನಂತ ಹೇಳ್ತಾರೆ ನೋಡಿ, ಕೆಲವರಿಗೆಲ್ಲ ಕೆಲವು ಸಣ್ಣ ಸಣ್ಣದು ಹುಳುಗಳಾಗ್ತವೆ ತಲೆಯಲ್ಲಿ ಕೂದಲಲ್ಲಿ, ಅದೆಲ್ಲ ಹೋಗಕ್ಕೆ ಈ ಒಂದು ಅದ್ಭುತವಾಗಿ ಕೆಲಸ ಮಾಡ್ತಕ್ಕಂಥ ಸಸ್ಯ ಯಾವ್ದಂತಂದ್ರೆ ಮರ ಬೇವಿನೆಲೆ ಕುಡಿ. ಸೊ ಹಾಗೆ ತಮ್ಗೆಲ್ಲ ಗೊತ್ತಿರುವ ಹಾಗೆ ಪ್ರತಿಯೊಬ್ಬರು ಮನೆ ಮುಂದೆ ಕೂದಲ ಅಲಂಕಾರಕ್ಕಾಗಿರ್ಬೋದು, ಕೈಗೆ ಅಲಂಕಾರ ಮಾಡ್ಕೊಳ್ಳೋಕೆ ನಾವು ಮೆಹಂದಿ ಸೊಪ್ಪನ್ನು ಬಳಸ್ತೀವಿ ಅಲ್ವಾ, ಇದು ಕೂಡ ನಮ್ಮ ಕೂದಲಿನ ಆರೋಗ್ಯಕ್ಕೆ ಮತ್ತು ಈ ಒಂದು ಆ ನೆತ್ತಿ ತಂಪಾಗಕ್ಕೆ ಅದ್ಭುತವಾಗಿ ಕೆಲಸ ಮಾಡ್ತಕ್ಕಂಥ ಮೂಲಿಕೆ ಇದು ಮೆಹಂದಿ ಸೊಪ್ಪು. ಸೊ ಹಾಗೆ ತಮ್ಗೆಲ್ಲ ಗೊತ್ತಿರುವ ಹಾಗೆ ಈ ಇಂಗಳಾರದ ಕಾಯಿ ಅಂತ ಬರ್ತದೆ. ಸೊ ಇಂಗಳಾರದ ಕಾಯಿ ಅಂತಂದ್ರೆ ನಮ್ಗೆ ಈ ಗುಡ್ಡ ಬೆಟ್ಟಗಳಲ್ಲಿ ಮತ್ತೆ ಈ ಹೊಲಗಳ ಬದುಗಳಲ್ಲೆಲ್ಲ ಕಾಣ ಸಿಗ್ತದೆ. ಸೊ ಇದು ಕೂಡ ಅಷ್ಟೇ ಏನ್ ಮಾಡ್ತದೆ ಅಂದ್ರೆ ಕೂದಲು ಮರುಹುಟ್ಟು ಪಡೆಯಕ್ಕೆ ಮತ್ತು ಕೂದಲಲ್ಲಿ ಅಥವಾ ನೆತ್ತಿಯಲ್ಲಿ ಇರ್ತಕ್ಕಂಥ ಯಾವುದೇ ಒಂದು ದೌರ್ಬಲ್ಯತೆಯನ್ನು ದೂರ ಮಾಡೋಕ್ಕೆ ತುಂಬಾ ಅದ್ಭುತವಾಗಿ ಕೆಲಸ ಮಾಡ್ತಕ್ಕಂತಹ ಒಂದು ಮೂಲಿಕೆ ಇದು. ಸೊ ಹಾಗೆ ತಮ್ಗೆಲ್ಲ ಗೊತ್ತಿರುವ ಹಾಗೆ ಜಟಾಮಾಸಿ ಅಂತ ಒಂದು ಸಮುದ್ರದ ದಂಡೆಗಳಲ್ಲಿ ಬೆಳೀತಕ್ಕಂತಹ ಒಂದು ಸಸ್ಯ ಇದು. ಸೊ ಈ ಸಸ್ಯ ಹೇಗಿದೆ ಅಂದ್ರೆ ಹೆಸರಿಗೆ ತಕ್ಕಂತೆ ಜಟ, ಜಟ ಅಂದ್ರೆ ಜಡೆ ಅಂತ, ಅಂದ್ರೆ ಇದು ಜಡೆ ಅಂದ್ರೆ ಕೂದಲುಗಳಿಗೆ ತುಂಬಾ ಒಳ್ಳೇದು ಅಂತ ಅರ್ಥ. ಸೊ ಇದು ಕೂಡ ಅಷ್ಟೇನೆ, ಕೂದಲು ತುಂಬಾ ತಿಕ್ಕಾಗಿ ಮತ್ತೆ ತುಂಬಾ ಉದ್ದವಾಗಿ ಮತ್ತೆ ಹೂ ಕೂದಲು ಉದುರೋರ ಜಾಗದಲ್ಲಿ ಹುಟ್ಟಲು ಕೂಡ ಇದು ತುಂಬಾ ಸಹಕಾರಿಯಾಗಿ ಕೆಲಸ ಮಾಡ್ತದೆ. ಸೊ ಇದನ್ನ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಈ ಕೇಶಾಮೃತ ತೈಲಕ್ಕೆ ನಾವು ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಬಳಸ್ಕೊಂಡಾಗ ಅದ್ಭುತವಾಗಿ ಕೆಲಸ ಮಾಡ್ತದೆ. ಹಾಗೆಯೇ ಇದು ಸುರುಳಿ ಪಟ್ಟಿ ಅಂತ ಹೇಳ್ತಾರೆ. ಸುರುಳಿ ಪಟ್ಟಿ ಅಂತಂದ್ರೆ ಸುರುಳಿ ಅಂದ್ರೆ ನಾವು ಏನ್ ಜಡೆನ ನಾವು ಸುರುಳಿ ಸುತ್ತಿ ಸುತ್ತಿ ಮಾಡ್ತೀವಲ್ಲ, ಆ ತರ ಇದು ಇರುತ್ತೆ ಇದು ಸಸ್ಯ. ಸೊ ಇದು ತುಂಬಾ ಅದ್ಭುತವಾಗಿ ನಿಮ್ಮ ಕೂದಲಿನ ರಕ್ಷಣೆಯಲ್ಲಿ ಪ್ರಮುಖ ಪಾತ್ರ ವಹಿಸ್ತದೆ. ಹಾಗೆ ಎಣ್ಣೆಗೂ ಕೂಡ ಒಂದು ಉತ್ತಮವಾದಂತಹ ಒಂದು ಬಣ್ಣವನ್ನು ಕೊಡ್ತದೆ. ಮತ್ತೆ ನಾವು ಬಿಳಿ ಕೂದಲಿದ್ದಾಗ ಈ ಒಂದು ಇದರಿಂದ ತಯಾರಿಸಿದ ಎಣ್ಣೆ ಹಚ್ಕೊಂಡಾಗ ಏನಾಗ್ತದೆ, ತಾತ್ಕಾಲಿಕವಾಗಿ ಆದ್ರೂ ನಮ್ಗೆ ಕೂದಲು ಕಪ್ಪಾಗಿ ಕಾಣಿಸ್ತದೆ. ಸೊ ಹಾಗೆ ತಮ್ಗೆಲ್ಲ ಗೊತ್ತಿರುವ ಹಾಗೆ ಈ ಜೇಕಿನ ಗಡ್ಡೆ ಅಂತ ಹೇಳ್ತಾರೆ ಅಥವಾ ತುಂಗೆ ಗಡ್ಡೆ ಅಂತ ಹೇಳ್ತಾರೆ. ಸೊ ಇದು ಕೂಡ ಅಷ್ಟೇನೆ ನಮ್ಮ ನೆತ್ತಿಯ ಸಮಸ್ಯೆಗಳನ್ನ ಮತ್ತು ಕೂದಲಿನ ಸಮಸ್ಯೆಗಳನ್ನ, ಹಾಗೆಯೇ ಈ ಹೊಟ್ಟು ಮತ್ತೆ ಕೂದಲು ತಲೆಗೆ ತಂಪಾಗ್ತಕ್ಕಂಥ ಎಲ್ಲ ಔಷಧಿ ಗುಣಗಳನ್ನ ಈ ಒಂದು ತುಂಗೆಗಡ್ಡೆ ಹೊಂದಿದೆ. ಸೊ ಇದನ್ನು ಕೂಡ ನಾವು ಹೇರ್ ಆಯಿಲ್ಗೆ ಹಾಕೋದ್ರಿಂದ ಕೂದಲಿನ ಆರೋಗ್ಯಕ್ಕೆ ತುಂಬಾ ಉತ್ತಮವಾಗಿ ಕೆಲಸ ಮಾಡ್ತದೆ. ಹಾಗೆ ತಮ್ಗೆಲ್ಲ ಗೊತ್ತಿರುವ ಹಾಗೆ ಈ ಬಿಳಿ ಕೂದಲು ಅಥವಾ ಕೆಲವರಿಗೆ ನೂತಿ ಹುಳುಗಳು ಕೆಲವು ಜಾಗದಲ್ಲಿ ಏನಾಗಿರ್ತದೆ ಅಂದ್ರೆ ಸ್ವಲ್ಪ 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 ಈ ಗಡ್ಡದಲ್ಲೆಲ್ಲ ನೋಡಿರ್ತೀವಲ್ವಾ, ಆ ಥರ ಕೆಲವು ಜಾಗಗಳಲ್ಲಿ ಉದುರಿರ್ತಲ್ವಾ, ಅದ್ರಲ್ಲಿ ರೀಗ್ರೋತ್ ಆಗಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ ಇದಕ್ಕೆ ಸೊ ಈ ಒಂದು ಗುಲ್ಗುಂಜಿ, ಕೆಂಪು ಮತ್ತೆ ಬಿಳಿ ಗುಲ್ಗುಂಜಿಯನ್ನ ಬಳಸ್ತೇವೆ. ಸೊ ಈ ಕೆಂಪು ಮತ್ತೆ ಬಿಳಿ ಗುಲ್ಗುಂಜಿಯಲ್ಲಿ ಬಳಸೋದ್ರಿಂದ ಏನಾಗ್ತದೆ ಅಂದ್ರೆ ಎಲ್ಲೆಲ್ಲಿ ಕೂದಲುಗಳು ಉದುರಿರ್ತವೆ ಅಲ್ಲಿ ಮತ್ತೆ ಅದು ಮರು ಹುಟ್ಟು ಪಡೆಯೋಕೆ ತುಂಬಾ ಸಹಾಯ ಆಗ್ತದೆ. ಸೊ ಹಾಗೆ ತಮ್ಗೆ ಗೊತ್ತಿರುವಂಗೆ ಈ ಮಾಲಕಾಂಗಿನಿ ಅಂತ ಸಿಗ್ತದೆ ನಮ್ಗೆ, ಗಂದಿಗೆ ಅಂಗಡಿಯಲ್ಲಿ ಸಿಗ್ತದೆ ಇದು. ಸೊ ಈ ಮಾಲಕಾಂಗಿ ಸಸ್ಯದ ಬೀಜವನ್ನು ಕೂಡ ನಾವು ಇದಕ್ಕೆ ಬಳಸ್ತೇವೆ. ಇದು ನಿಮ್ಗೆ ಏನ್ ಮಾಡ್ತದೆ ಅಂತಂದ್ರೆ ಕೂದಲಲ್ಲಿರ್ತಕ್ಕಂಥ ನೆತ್ತಿಯಲ್ಲಿರ್ತಕ್ಕಂಥ ಯಾವುದೇ ಒಂದು ದೌರ್ಬಲ್ಯತೆಯನ್ನ ತಡೆಯುವಂತ ಶಕ್ತಿ ಇದೆ ಇದು. ಮಾಲಕಂಗಿ ಅಂದ್ರೆ ಜ್ಯೋತಿಷ್ಮತಿ ಬೀಜ ಅಂತಾನೂ ಕರೀತಾರೆ ಇದಕ್ಕೆ. ಸೊ ಹಾಗೆ ತಮ್ಗೆಲ್ಲ ಗೊತ್ತಿರುವ ಹಾಗೆ ಈ ಕಲೋಂಜಿ ಅಂತ ಹೇಳ್ತಾರೆ. ಸೊ ಕಲೋಂಜಿ ಅಂದ್ರೆ ಕಪ್ಪು ಜೀರಿಗೆ. ಈ ಕಪ್ಪು ಜೀರಿಗೆ ಕೂಡ ಅದರಲ್ಲೂ ಎಣ್ಣೆ ಮಾಡ್ತಾರೆ. ಸೊ ಇದು ನಾವು ಈ ಎಣ್ಣೆಗೆ ಈ ಕಪ್ಪು ಜೀರಿಗೆಯನ್ನು ಬಳಸಿದಾಗ ಏನಾಗ್ತದೆ, ನಮ್ಮ ಕೂದಲಿನ ಆರೋಗ್ಯ ತುಂಬಾ ಉತ್ತಮವಾಗಿರ್ತದೆ. ಸೊ ಇದರಲ್ಲಿ ಇರ್ತಕ್ಕಂಥ ಎಲ್ಲ ಔಷಧಿ ಗುಣಗಳು ಕೂದಲಿನ ರಕ್ಷಣೆಯಲ್ಲಿ ತುಂಬಾ ಉತ್ತಮವಾಗಿ ಕೆಲಸ ಮಾಡ್ತಕ್ಕಂಥವು. ಹಾಗೆ ತಮ್ಗೆಲ್ಲ ಗೊತ್ತಿರುವಂಗೆ ನಾವು ಮನೆಯಲ್ಲಿ ನಿತ್ಯ ಉಪಯೋಗಿಸ್ತಕ್ಕಂಥ ಕಾಳು ಮೆಣಸನ್ನು ಕೂಡ ನಾವು ಈ ಒಂದು ಆ ಈ ಕೂದಲಿನ ಕೇಶಾಮೃತ ತೈಲಕ್ಕೆ ಬಳಸಿದಾಗ ಏನಾಗ್ತದೆ, ಕೂದಲು ಉದುರಿರೋ ಜಾಗದಲ್ಲಿ ಹುಟ್ಟೋದ್ರ ಜೊತೆಗೆ ನಮ್ಗೆ ಅಲ್ಲಿ ಹೊಟ್ಟಿದ್ರೆ ಅಥವಾ ತಲೆಯಲ್ಲಿ ಏನಾದ್ರು ಸ್ವಲ್ಪ ಸಣ್ಣ ಪುಟ್ಟ ಗಾಯಗಳಿದ್ರೆ ಕ್ಲೀನ್ ಆಗಿ ಇದು ಮರು ಹುಟ್ಟು ಪಡೆಯೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ನಮಗೆ ಈ ಹೊಲಗಳ ಬದುಗಳಲ್ಲಿ ಮತ್ತೆ ರಸ್ತೆ ಪಕ್ಕಗಳಲ್ಲೆಲ್ಲ ಈ ಅಡಿಕೆ ಸೊಪ್ಪು ಅಂತ ಸಿಗ್ತದೆ. ಅಡಿಕೆ ಸೊಪ್ಪು ಅಂತಂದ್ರೆ ನಮ್ಗೆ ಈ ಹಳ್ಳಿಗಳ ಕಡೆ ಇಮಿಡಿಯೇಟ್ ಆಗಿ ಹೊಲಗಳ ಗದ್ದೆಗಳಲ್ಲಿ ನಮ್ಗೆ ಗಾಯಗಳಾದಾಗ ಅದ್ರ ಸೊಪ್ಪುದು ರಸ ಹಿಂಡಿದ್ರೆ ಸಾಕು, ಅದೇನಾಗ್ತದೆ ನಮ್ಗೆ ಗಾಯ ವಾಸಿ ಆಗ್ತದೆ ಬೇಗ ಅನ್ನೋ ಆಗ್ತದೆ ಅದು ಅದು ಪ್ರೂವನ್ ಕೂಡ. ಸೊ ಹಾಗೆ ಈ ಅಡಿಕೆ ಸೊಪ್ಪನ್ನ ನಾವು ನಿತ್ಯ ಈ ತಲೆಗೆ ಉದುರಿರೋ ಜಾಗದಲ್ಲಿ ನಾವು ರಸನ ಹಚ್ತಾ ಬಂದ್ರು ಕೂಡ ಕೂದಲು ಮತ್ತೆ ರೀಗ್ರೋತ್ ಆಗುತ್ತೆ. ಸೊ ಅದನ್ನು ಕೂಡ ನಾವೇನ್ ಮಾಡ್ತೀವಿ ಅಂದ್ರೆ ಈ ಒಂದು ಕೇಶಾಮೃತ ತೈಲಕ್ಕೆ ಬಳಸ್ತೇವೆ. ಹಾಗೆಯೇ ತಮಗೆ ಗೊತ್ತಿರುವ ಹಾಗೆ ಸಹದೇವಿ ಸಹದೇವಿ ಅಂತ ಒಂದು ಸಸ್ಯ ಸಿಗ್ತದೆ. ಇದು ಸುಮಾರು ನಿಮ್ಗೆ ನೆತ್ತಿಯಲ್ಲಿರ್ತಕ್ಕಂಥ ಈ ಇನ್ಫೆಕ್ಷನ್ಸ್ನ ಮತ್ತು ಡ್ಯಾಂಡ್ರಪ್ನ ಮತ್ತು ಈ ಸಣ್ಣ ಪುಟ್ಟ ತಲೆಯಲ್ಲಿ ಏನಾದ್ರು ಹೊಟ್ಟಿನ ಸಮಸ್ಯೆ ಜಾಸ್ತಿ ಇದ್ದಾಗ ಈ ಸಹದೇವಿ ಆಯಿಲ್ ಅಂತಲೇ ಸಿಗ್ತದೆ ಸಪ್ರೇಟಾಗಿ. ಸೊ ಇದನ್ನು ಕೂಡ ನಾವೇನು ಮಾಡ್ತೇವೆ ಅಂತಂದರೆ ಈ ಕೇಶಾಮೃತ ತೈಲಕ್ಕೆ ಬಳಸ್ತೇವೆ. ಹಾಗೆಯೇ ನಿಮಗೆ ಹೊನಗೊನ್ನೆ ಸೊಪ್ಪು ಅಂತ ಬರುತ್ತೆ, ರಕ್ತ ಹೊನಗೊನ್ನೆ ಅಂದರೆ ಕೆಂಪುದು ಇರ್ತದೆ ಇದು. ಸೊ ಇದನ್ನು ಬಳಸೋದ್ರಿಂದ ಏನಾಗ್ತದೆ, ತಲೆಗೆ ಕೂದಲಿನ ಆರೋಗ್ಯದ ಜೊತೆಗೆ ನಮಗೆ ತಲೆಗೆ ತಂಪನ್ನು ಕೊಡ್ತದೆ ಮತ್ತು ಇದು ಅದ್ಭುತವಾಗಿ ಐರನ್ ಕಂಟೆಂಟ್ ಹೊಂದಿರೋದ್ರಿಂದ ಕೂದಲು ಕಪ್ಪಾಗ್ಲಿಕ್ಕೆ ನೆರವಾಗ್ತದೆ. ಸೊ ಹಾಗೆ ತಮಗೆಲ್ಲ ಗೊತ್ತಿರುವ ಹಾಗೆ ಶಂಖಪುಷ್ಪಿ ಅಂತ ತಾವು ಕೇಳಿರ್ಬೋದು. ಶಂಖಪುಷ್ಪಿನ ನಾವು ನೆನಪಿನ ಶಕ್ತಿ ಹೆಚ್ಚಾಗಕ್ಕೆ ಮತ್ತೆ ಮಾನಸಿಕ ಒತ್ತಡ ಕಡಿಮೆ ಆಗಕ್ಕೆ ಬಳಸ್ತೇವೆ. ಸೊ ಇದನ್ನು ಕೂಡ ನಾವು ಈ ಒಂದು ಕೇಶಾಮೃತ ತೈಲಕ್ಕೆ ಬಳಸೋದ್ರಿಂದ ಏನಾಗ್ತದೆ, ನೆನಪಿನ ಶಕ್ತಿ ಹೆಚ್ಚಾಗುವಂಥದ್ರ ಜೊತೆಗೆ ನಮಗೆ ಒತ್ತಡ ಕಡಿಮೆ ಆಗ್ತದೆ. ಸ್ನೇಹಿತರೆ, ಸುಮಾರು ಇಲ್ಲಿ ನಾನು ನಿಮಗೆ ಈಗಾಗಲೇ ತೋರಿಸಿರ್ತಕ್ಕಂಥ ಸುಮಾರು ಇಪ್ಪತ್ತೆಂಟಕ್ಕೂ ಹೆಚ್ಚು ಈ ಮೂಲಿಕೆಗಳಿಂದ ನಾವೊಂದು ಆ ಕೇಶಾಮೃತ ತೈಲವನ್ನ ಯಾವ ರೀತಿ ಪ್ರಿಪ್ರೇಷನ್ ಮಾಡಬೇಕು. ಸೊ ಈಗ ನಾವು ಇಲ್ಲಿ ಬಳಸ್ತಕ್ಕಂಥ ಸಾಮಗ್ರಿಗಳ ಬಗ್ಗೆ ತಿಳ್ಕೊಂಡ್ವಿ.